ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nagu Aduge channel ಗೆ ಸ್ವಾಗತ. ಇವತ್ತು ನಾನು ಯಾವುದೇ ಅಡುಗೆ ರೆಸಿಪಿ ಮಾಡ್ತಾ ಇಲ್ಲ. ಅಡುಗೆ ಮನೆಗೆ ಬೇಕಾದ ಒಂದು ಸ್ವಲ್ಪ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದು ಮೊದಲನೆಯ ಟಿಪ್ಸು. ಈ ಥರ ಬಾಣಲಿಯಲ್ಲಿ ಎಣ್ಣೆ ಇದೆ. ಇದನ್ನ ಇವಾಗ ನಾನು ಬಾಟ್ಲಿಗೆ ಹಾಕೋತಾ ಇದ್ದೀನಿ. ನನಗೆ ಹಾಕೋಕ್ಕೆ ಸ್ವಲ್ಪ ಭಯ ಆಗ್ತಾಯಿದೆ ನೋಡಿ, ಈ ಥರ ಚೆಲ್ಲಿ ಬಿಡುತ್ತೇನೋ ಅಂತ. ಹಾಗಾಗಿ ನಾನು ಈ ಥರ ಒಂದು ಗರಟೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಈಗ ಒಂದು ಸ್ಕ್ರೂ ತಗೊಂಡು ಈ ಥರ ಹೋಲ್ ಮಾಡ್ಕೋತಾ ಇದ್ದೀನಿ. ಗರಟೆ ಅಡುಗೆ ಮನೆಯಲ್ಲಿ ತುಂಬಾ ಇರುತ್ತೆ. ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಎಣ್ಣೆನ ನಾವು ಹಾಕ್ಕೊಳ್ಬೋದು ನೋಡಿ. ಈ ಥರ ಎಣ್ಣೆ ಬಾಣಲಿಯಲ್ಲಿ ಹಾಗೆ ಇದೆ. ನಾನು ಪುರಿ ಮಾಡಿ ಹಾಗೆ ಇಟ್ಕೊಂಡಿದ್ದೆ. ಈ ಥರ ಸಣ್ಣ ಸಣ್ಣ ಕಸ ಇದೆ. ಇದನ್ನ ಇವಾಗ ನಾನು ಬಾಟಲಿಗೆ ಸೋಯಿಸಿ ಹಾಕೋತಾ ಇದ್ದೀನಿ. ಈ ಥರ ಚಹಾ ಸೋಯಿಸುವ ಹುಟ್ಟು ತೊಗೊಂಡಿದ್ದೀನಿ. ಅದ್ರ ಮೇಲೆ ಇಟ್ಕೊಂಡು ನಾನು ಈಗ ಎಣ್ಣೆ ಹಾಕೋತಾ ಇದ್ದೀನಿ. ಈ ಥರ ನಿಧಾನವಾಗಿ ಹಾಕ್ಕೊಳ್ಬೇಕು, ಆಗ ಚೆನ್ನಾಗಿ ಎಣ್ಣೆ ಹರಿಸ್ಕೊಳ್ಬೋದು ನೋಡಿ. ಈ ಥರ ಹಾಕ್ಕೊಂಡಿದ್ದೀನಿ. ಇವಾಗ ಮುಚ್ಚಳ ಹಾಕೋತಾ ಇದ್ದೀನಿ. ಇದನ್ನು ನಾವು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಳ್ಬೋದು ನೋಡಿ. ಇದು ಆನು ಆಫ್ ಬರುತ್ತೆ.
ಅದೇ ರೀತಿ ನಾನು ಮತ್ತೊಂದು ಗರಟೆ ತೊಗೊಂಡಿದ್ದೀನಿ.
ಈ ಥರ ಹಾಕ್ಕೊಳ್ಬೋದು.
ಈ ಥರ ಉದ್ದ ಇರೋ ಗರಟೆ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು 3 ಹೋಲು ಮಾಡ್ಕೊಂಡಿದ್ದೀನಿ. ಇದು ಬಾಟಲ್ಗಳ ಮೇಲೆ ಹಾಕೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಕ್ಯಾನ್ ಇರುತ್ತಲ್ಲ, ಅದ್ರ ಮೇಲೆ ಇಟ್ಕೊಂಡು ಈಸಿಯಾಗಿ ಹಾಕ್ಕೊಳ್ಬೋದು. ಈಗ ಎರಡನೇ ಟ್ರಿಪ್ ನೋಡಿ, ಅದೇ ಥರ ಎಣ್ಣೆ ನಾನು ಮತ್ತೆ ಹಾಕೋತಾ ಇದ್ದೀನಿ. ಅದೇ ಥರ ಎಣ್ಣೆ ಮತ್ತೆ ಸ್ವಲ್ಪ ಹಾಕಿ ಸೋಯಿಸ್ಕೊತಾ ಇದ್ದೀನಿ ನೋಡಿ. ಈ ಥರ ಸೋಯಿಸ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಥರ ಇಂಗು ತೊಗೊಂಡಿದ್ದೀನಿ. ಇದು ಪುಡಿ ಇಂಗು. ನೀವು ಯಾವ ಥರ ಇಂಗು ಬೇಕಾದರೂ ತೊಗೊಳ್ಬೋದು, ಮುದ್ದೆದಾದರೂ ತೊಗೊಳ್ಬೋದು. ನಾನು ಪುಡಿ ಇಂಗು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಹಾಗಾಗಿ ನಾನು ಸ್ವಲ್ಪನೇ ಇಂಗು ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಈ ಥರ ಮುಚ್ಚಳ ಹಾಕ್ಕೊಂಡು ಈ ಥರ ಮಾಡ್ಕೋತಾ ಇದ್ದೀನಿ. ಈಗ ನಾನು ಈ ಮೇಲ್ಗಡೆ ಇರೋ ಕವರ್ ಹರಿದಿದ್ದೀನಿ. ನೀವು ತುಂಬ ಬಾಟಲ್ ಬೇಕಾದರೂ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಎಣ್ಣೆ ತೊಗೊಂಡು ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ. ಈ ಥರ ಮಾಡಿಟ್ಕೊಂಡ್ರೆ ನಾವು ಸಾಂಬಾರು ಮಾಡುವಾಗ ಒಗ್ಗರಣೆ ಹಾಕಬೇಕಂತ ಇಲ್ಲ, ಹಿಂಗೆ ಹಾಕಿ ಈ ಎಣ್ಣೆನೇ ಸ್ವಲ್ಪ ಹಾಕಿ ಒಗ್ಗರಣೆ ಮಾಡ್ಕೊಳ್ಬೋದು. ಇದು ಮೂರನೇ ಟಿಪ್ಪು ನೋಡಿ. ಈ ಥರ ನಾನು ಹೂ ಮುಡಿಯೋ ಕ್ಲಿಪ್ಪು ಇದು. ಕೂದಲು ಹರಡಿದ್ರೆ ಹಾಕ್ಕೋತೀವಿ, ಹೂ ಮುಡಿಯೋಕೆ ಹಾಕ್ಕೋತೀವಿ. ಈ ಥರ ಕ್ಲಿಪ್ ತೊಗೊಂಡಿದ್ದೀನಿ ನಾನು. ಇದನ್ನು ನಾನು ಯಾವ ಥರ ಯೂಸ್ ಮಾಡ್ಕೋತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಮಸಾಲೆ ಪುಡಿಗಳನ್ನು ನಾವು ತಂದು ಓಪನ್ ಮಾಡಿ ಇಟ್ಬಿಡ್ತೀವಿ, ಅದು ಆಗ ಹಾಳಾಗೋ ಚಾನ್ಸಸ್ ಇರುತ್ತೆ ನೋಡಿ. ಈ ಥರ ಓಪನ್ ಮಾಡ್ಕೊಂಡಿದ್ದೀನಿ. ಎಲ್ಲದನ್ನು ಈ ಥರ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು.
ನೋಡಿ, ಈಗ ಇದನ್ನು ನಾನು ಯಾವ ಥರ ಮಡಚಿ ಕ್ಲಿಪ್ ಹಾಕೋತೀನಿ ಅಂತ ತೋರಿಸ್ತೀನಿ ನೋಡಿ. ನೀಟಾಗಿ ಮಡಚಬೇಕು ಈ ಥರ. ಇವಾಗ ಈ ಥರ ಮಧ್ಯಕ್ಕೆ ಈ ಥರ ಮಡಚ್ಕೊಳ್ಬೇಕು. ಗಾಳಿ ಒಳಗಡೆ ಒಂದು ಚೂರು ಹೋಗಬಾರ್ದು, ಆ ಥರ ಮಡಚಿ ನಾನು ಕ್ಲಿಪ್ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಈ ಥರ ಮಡಚ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಾಯಿತು ಅಂತ. ಅದೇ ರೀತಿ ಮತ್ತೊಂದು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನೀಟಾಗಿ ಮಡಚಿ ಈ ಥರ ಒಂದು ಚೂರು ಒಳಗಡೆ ಗಾಳಿ ಹೋಗದೆ ರೀತಿ ಮಡಚಿ ಕ್ಲಿಪ್ ಹಾಕ್ಬಿಡಬೇಕು. ಆವಾಗ ಚೆನ್ನಾಗಿರುತ್ತೆ. ತುಂಬ ದಿನ ಇದನ್ನು ಇಟ್ಟು ನಾವು ಹಾಕ್ಕೊಳ್ಬೋದು. ನೋಡಿ, ಈ ಥರ ಮಡಚಿ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ 3 ಕವರ್ಗಳಿಗೆ ನಾನು ಹಾಕ್ಕೊಂಡಿದ್ದೀನಿ. ಇದೇ ಥರ ನಾವು ತುಂಬ ಕವರ್ಗಳನ್ನು ಈ ಥರ ಮಾಡಿ ಒಂದೇ ಕಡೆ ಇಡ್ಬೋದು. ಫ್ರಿಜ್ಜಲ್ಲಾದರೂ ಇಡ್ಬೋದು, ಕರಡಿಗೆಲಾದರೂ ಇಟ್ಕೊಳ್ಬೋದು. ಈಗ ನಾಲ್ಕನೇ ಟಿಪ್ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ 3 ಬಾಟಲ್ಗಳನ್ನು ತೊಗೊಂಡಿದ್ದೀನಿ ನಾನು. 2 ಲೀಟ್ರು, 1 ಲೀಟ್ರು, ಅರ್ಧ ಲೀಟ್ರು, 3 ಬಾಟ್ಲುಗಳನ್ನು ತಗೊಂಡಿದ್ದೀನಿ. ಇವಾಗ ಇದನ್ನು ನಾನು ಏನು ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಸಣ್ಣಕ್ಕೆ ನಾನು ಕಟ್ ಮಾಡ್ಕೋತಾ ಇದ್ದೀನಿ ಚಾಕು ತಗೊಂಡು. ಇಷ್ಟೇ ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಕಾಯಿನ್ ಹಾಕ್ತಾಯಿದ್ದೀನಿ. ಈ ಥರ ಸಣ್ಣದಾಗಿ ನಾವು ಕಟ್ ಮಾಡ್ಕೊಳ್ಬೇಕು, ತುಂಬ ದೊಡ್ಡದಾಗಿ ಕಟ್ ಮಾಡ್ಕೊಳ್ಬಾರ್ದು. ಕಾಯಿನ್ ಎಷ್ಟು ಹಿಡಿಯುತ್ತೆ ಅಷ್ಟೇ ಕಟ್ ಮಾಡ್ಕೊಳ್ಬೇಕು. ಈ ಥರ ಕಟ್ ಮಾಡಿಕೊಂಡು ನಾನು ಕಾಯಿನ್ ಸೇವ್ ಮಾಡಿಟ್ಕೊಂಡಿದ್ದೀನಿ ನೋಡಿ. ಈ ಥರ ಹಾಕಿಟ್ಕೊಂಡಿದ್ದೀನಿ. ಇಷ್ಟು ಕಾಯಿನ್ ನಾನು ಒಟ್ಟು ಮಾಡ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಾಗುತ್ತೆ ನೋಡಿ. ಈ ಥರ ಕಾಯಿನನ್ನು ನಾನು ಹಾಕೋತಾ ಇದ್ದೀನಿ. ಒಂದು ಕಾಯಿನು ಹೊರಗಡೆ ಬರೋದಿಲ್ಲ, ನೀಟಾಗಿ ಒಳಗಡೆ ಸೇವ್ ಆಗುತ್ತೆ ನೋಡಿ. ಮುಚ್ಚಳ ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಕಾಯಿನು ಬೀಳ್ತಾ ಇಲ್ಲ. ಈ ಥರ ಕೈ ಹಾಕಿ ನಾನು ತೆಗಿತಾ ಇದ್ದೀನಿ, ಕಾಯಿನ್ ಹೊರಗಡೆ ಬರ್ತಾ ಇಲ್ಲ. ಅದೇ ರೀತಿ ನೀವು ನೋಟನ್ನು ಹಾಕಬೇಡಿ, 10 ರೂಪಾಯಿ, 20 ರೂಪಾಯಿ ಈ ಥರ.
ಈ ಥರ ಅರ್ಧ ಲೀಟ್ರ್ ಬಾಟ್ಲು ತಗೊಂಡು ಮಕ್ಕಳಿಗೆ ಕೊಟ್ಟರೆ ತುಂಬ ಖುಷಿಯಿಂದ ಸೇವ್ ಮಾಡ್ಕೋತಾರೆ.
ಆವಾಗ ನಾವು ಕೈ ಹಾಕಿ ತೆಗೆದ್ರೆ ಬಂದುಬಿಡುತ್ತೆ.
ಈ ಥರ 2 ಲೀಟ್ರ್ ಬಾಟ್ಲು ತಗೊಂಡು ನಾವು ಎಲ್ಲರೂ ಒಂದೇ ಕಡೆ ಸೇವ್ ಮಾಡ್ಕೊಳ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ.
ಐದನೆಯ ಟಿಪ್ಸು ನೋಡಿ. ಈ ಥರ ಪೌಂಡ್ಸ್ ಪೌಡ್ರ್ ಕಡ್ಗೆ ತೊಗೊಂಡಿದ್ದೀನಿ. ಇದು 10 ರೂಪಾಯಿ ಪೌಂಡ್ಸ್ ಪೌಡ್ರ್ ಕಡ್ಗೆ. ಇದನ್ನು ಇವಾಗ ನಾನು ಕಟ್ ಮಾಡ್ಕೊಳ್ಬೇಕು. ಇದು ಯಾವ ಸೈಜಲ್ಲಿ ಬೇಕಾದರೂ ನಾವು ಕಟ್ ಮಾಡ್ಕೊಳ್ಬೋದು. ನಾನು ಮಧ್ಯಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಒಂದು ಚಾಕು ತಗೊಂಡು ನಾನು ಕಟ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಈ ಥರ ಕಟ್ಟಾಗಿದೆ. ಇದೇ ಥರ ನಾನು 4 ಪೀಸ್ಗಳನ್ನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ ಈ ಥರ. ಇವಾಗ ನಾನು
ಗ್ಯಾಸ್ ಒಲೆ ಹೈಟ್ ತುಂಬಾ ಕಡಿಮೆ ಇರುತ್ತೆ, ಆವಾಗ ನಾವು ಇದನ್ನು ಹಾಕಿ ಹೈಟ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಹಾಕ್ತಾಯಿದ್ದೀನಿ ನಾನು.
ಈ ಥರ ಹಾಕ್ಕೊಂಡಿದ್ದೀನಿ. ಇದೇ ಥರ ನಾನು 4 ಮೂಲೆಗೂ ಹಾಕ್ಕೋತಾ ಇದ್ದೀನಿ. ನೋಡಿ, ಈ ಥರ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಹೈಟ್ ಆಗುತ್ತೆ ಇದು. ನೋಡಿ, ಇಷ್ಟು ಹೈಟ್ ಆಗಿದೆ. ಈ ಥರ ಹೈಟ್ ಆಗಿದೆ. ಈಗ ನೀಟಾಗಿ ನಾವು ಒರೆಸ್ಕೊಳ್ಬೋದು. ಅದೇ ಥರ ನಾನು ನೋಡಿ ಈ ಕಡೆನೂ ಹಾಕ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಂಡಿದ್ದೀನಿ. ತುಂಬ ಹೈಟಾಗಿ ಚೆನ್ನಾಗಿ ಬಂದಿದೆ. ಎಷ್ಟು ಹೈಟ್ ಆಗಿದೆ ಅಂತ ಎಷ್ಟು ಚೆನ್ನಾಗಿ ನಾವು ಕೈ ಹಾಕಿ ಕ್ಲೀನಾಗಿ ಒರೆಸ್ಕೊಳ್ಬೋದು. ನೋಡಿ, ಇವಾಗ ಎಷ್ಟು ಹೈಟ್ ಬಂದಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಹೈಟ್ ಬಂದಿದೆ.
ಇದು ಸ್ವಲ್ಪ ಪಳ್ಳಿರುತ್ತೆ ನೋಡಿ ಈ ಥರ. ಹಾಗಾಗಿ ಪಾತ್ರೆ ಇಟ್ಟವಾಗ ಬೆಂಡಾಗುತ್ತೇನೋ ಅನಿಸುತ್ತೆ. ಆ ಥರ ಆಗಬಾರ್ದಂದರೆ ಕಾಟನ್ ಬಟ್ಟೆನ ಈ ಥರ ನಾವು ತುಂಬಿಡಬೇಕು. ತುಂಬಿ ನಾವು ಖಾಲಿ ಹಾಕೋದ್ರಿಂದ ಆವಾಗ ಬೆಂಡಾಗಲ್ಲ, ತುಂಬ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾವ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. Thank you friends.